ನಮಸ್ಕಾರ ರೀ ಎಲ್ಲಾರ್ಗು. ಮುಂಜಾನೆ ಕಾಫಿ ಕುಡ್ದ ನಾ ಪನ್ನು ಟೆರಸ್ ಮೇಲೆ ಹೊಂಟಿದೇವ್ರಿ. ನಾವು ಹೋಗೋದ ತಡ ಚೆರಿ ಬಿ ಬೆನ್ನ ಹತ್ತಿ ಬಂದ ಬಿಟ್ಟಳ್ರಿ.
ಪನ್ನು, ಪಗಾರ ಎಷ್ಟು ಬೇಕಂತ ನಿಂಗೆ? ಯಾಕ? ಸೊ ಇವತ್ತೇನಂದ್ರ ನಾವು ಒಲಿ ಮೇಲೆ ಉರಿ ಹಚ್ಚಿ ಥಂಡ್ಯಾಗ ಕಾಸ್ಕೊರ್ದೇವು ಮತ್ತು ಗೆಣಸಿನ್ಕಾಯಿ ಸುಟ್ಟು ತಿನ್ನೋರ್ದೇವ್ರಿ.
ಈ ಆಸೆ ಭಾಳ ದಿವಸ ಐತಿ ಐತ್ರಿ. ಹೆಂಗಾದ್ರ ಬಿ ಥಂಡಿನೂ ಐತಿ ಮತ್ತು ಗೆಣಸಿನ್ಕಾಯಿ ಸೀಸನ್ ಸ್ಟಾರ್ಟ್ ಆಗೈತಿ ಅಂತ ಹೇಳಿ ಹೌಸ್ಲೆ ಉರಿ ಏನು ಹಚ್ಚಿನ್ರಿ. ಆದ್ರ ಕಣ್ಣೀರ್ ಕಪ್ಪಾಳಕ್ ಬಂದುರಿ. ಹಂಗೋ ಹಿಂಗೋ ಮಾಡಿ ಉರಿ ಹಚ್ಚಿ ಮೊದ್ಲ ಶೇಂಗಾ ಕಾಳು ಹುರುಕೊಯ್ನ್ರಿ. ನಮ್ಮ ಪನ್ನು ಮಸ್ತ್ ಪಗಿ ಕಾಸ್ಕೋತ್ ಕೂತಿಳು. ಆದ್ರ ನಮ್ ಗಲ್ಯಾನ್ ಹುಡುಗರಿಗೆ ಥಂಡಿ ಏನ್ ಸಂಬಂಧ ಇಲ್ರಿ. ಮಸ್ತ್ ಮಜಾ ಮಾಡ್ಕೋತ ತಿರ್ಗ್ಯಾಡ್ಕತ್ತಿರ್ರಿ ನೆಶಿಕ್ನ್ಯಾಗ. ಅವ್ರನ್ನ ಟೆಲಿಸ್ಕೋಪ್ ಒಳಗ ನಮ್ ಪನ್ನು ನೋಡಾಕತ್ತಿಳು. ಶೇಂಗಾ ಕಾಳೆಲ್ಲ ಹುರಿದಾದ್ಮೇಲೆ ನಾ ಗೆಣಸಿನ್ಕಾಯಿ ಕಿಚ್ಚದಾಗ ಸುಡಕಿಟ್ಟಿನ್ರಿ.
ಚೆರಿನ್ ಫೇವ್ರೇಟ್ ಐತ್ರಿ, ನಮ್ದು ಫೇವ್ರೇಟ್ ಐತಿ. ಚೆರಿ ಇಲ್ಲಿ ಗೆಣಸಿನ್ಕಾಯಿ ಸಂಬಂಧ ವೇಟ್ ಮಾಡತ್ತಾರ್ರಿ ಒಲಿ ಮುಂದ. ಗೆಣಸಿಕಾಯಿ ಅಳು ಅಳು ಪಳೆ ಬರ್ಕಿ.
ನಮ್ಮ ಮಮ್ಮಿ ಅಂತೂ ಓಡಿ ಹೊಂಟಾರು, ಕ್ಯಾಮ್ರಾ ಒಳಗ್ ತೋರ್ಸ್ಬೇಡ ಅಂತ ಹೇಳಿ. ಇವತ್ತಿಷ್ಟು ತುಪ್ಪಿಲ್ಕಾಯಿ ಹೊಂಟಾವು. ದೀಪಾವಳಿ ಲೈಟಿಂಗ್ ತೆಗ್ಯಾಕ ಇವತ್ ಸಡುವೈತ್ರಿ. ಮತ್ ಸುಟ್ಟಿಂದ ಗೆಣಸಿನ್ಕಾಯಿ ತೆಳಗ್ ತಗೊಂಡ್ ಬೈನ್ರಿ.
ಸಣ್ಣಾಗಿರ್ತಾನ ಅವ್ರ ಹಿಂಗ್ ಸುಟ್ಟ ಗೆಣಸಿಕಾಯಿ ತಿಂತಿದ್ದು. ನೀವು ತಿಂದಿರೇನಿಲ್ಲ ಅಂತ ಹೇಳಿ ಕಾಮೆಂಟ್ ಮಾಡಿ ಹೇಳ್ರಿ. ನಮ್ಮ ಪನ್ನೊಂದ್ ಸ್ಕೂಲ್ ಇವತ್ತ ಸುಟ್ಟಿ ಐತಿ. ಆರಾಮ್ ಮೊಬೈಲ್ ನೋಡ್ಕೋತ ಕೂತಿದಾಳು. ಅವ್ರ ಪಪ್ಪಾನು ಎಲ್ಲ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಡಬಲ್ ಲ್ಯಾಟ್ರಿ ಆಗಿತ್ಲೆ ಪನ್ನು ಇಂದ.
ಮತ್ ನಾ ಇಲ್ಲಿ ಒಂದು ಮಿಲ್ಕ್ ಪೌಡರ್ ರೆಸಿಪಿ ಟ್ರೈ ಮಾಡ್ಬೇಕಂತ ಹೇಳಿ ಹಂಗ ಮಾಡೇನ್ರಿ. ಅದ್ರ ಭಾರಿನ ಆಯ್ತು, ಮಸ್ತ್ ಆಗಿದ್ದು ಟೇಸ್ಟ್ ಎಲ್ಲ. ರಾತ್ರಿ ನಮ್ಮ ಪನ್ನೊಂದ ಇಂಡಿಯಾ ಮ್ಯಾಪ್ ಕಲರ್ ಮಾಡೋದಿತ್ತು, ಅದನ್ನ ಮಾಡತ್ತೇವು. minivlog ಇಷ್ಟ ಆದ್ರ ಲೈಕ್, ಶೇರ್, ಫಾಲೋ ಮಾಡ್ರಿ.